ಸರ್ವರು ಛಾಯಾಗ್ರಾಹಕರಾಗಲು ಸಾಧ್ಯವಿಲ್ಲ. ಛಾಯಾಚಿತ್ರ ಕಂಡವರಿಗೆ ಮಾತ್ರ, ಕಂಡ ಕಂಡವರಿಗಲ್ಲ. ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯಲ್ಲಿ ಪೊಲೀಸ್ ಇಲಾಖೆಯನ್ನು ಆಹ್ವಾನಿಸಿದ್ದು ತುಂಬಾ ಸಂತೋಷ ತಂದಿದೆ. ಪಿ.ಐ ಉಮೇಶ್ ಕಾಂಬ್ಳೆ. ನಗರದ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ರಾಯಚೂರು ನಗರ ಫೋಟೋಗ್ರಾಫರ್ ವಿಡಿಯೋಗ್ರಾಫರ್ ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಒಂದು ನೂರ ಎಂಬತ್ತೈದನೇ ವರ್ಷದ ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯನ್ನು ಸಂಘದ ಅಧ್ಯಕ್ಷರಾದ ಅಕ್ಬರ್ ಅವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಸದರ್ ಬಜಾರ್ ಪೊಲೀಸ್ ಠಾಣೆಯ ಪಿ.ಐ ಉಮೇಶ್ ಕಾಂಬ್ಳೆ ಅವರು ಛಾಯಾಗ್ರಾಹಕ ಛಾಯಾಗ್ರಹಣವನ್ನು ಕಂಡುಹಿಡಿದ ಹಿರಿಯರ ಭಾವಚಿತ್ರಕ್ಕೆ ಹೂ ಪುಷ್ಪಗಳನ್ನು ಸಲ್ಲಿಸಿ ದೀಪ ಬೆಳಗಿಸುವುದರ ಮೂಲಕ ಮಾತನಾಡಿದ ಅವರು, ಸರ್ವರು ಛಾಯಾಗ್ರಾಹಕರಾಗಲು ಸಾಧ್ಯವಿಲ್ಲ. ಚಿತ್ರಗಳನ್ನು ಹುಡುಕಿಕೊಂಡು ಸುದೀರ್ಘವಾಗಿ ಅಧ್ಯಯನ ಮಾಡಿದವರು ಮಾತ್ರ ನಿಜವಾದ ಛಾಯಾಗ್ರಾಹಕನಾಗಬಲ್ಲ. ಛಾಯಾಗ್ರಹಣವೆಂಬುದು ಸಿಕ್ಕವರಿಗಷ್ಟೇ ಹೊರತು ಸಿಕ್ಕ ಸಿಕ್ಕವರಿಗಲ್ಲ, ಕಂಡವರಿಗಷ್ಟೇ ಹೊರತು ಕಂಡ ಕಂಡವರಿಗಲ್ಲ. ಛಾಯಾಗ್ರಹಣದಲ್ಲಿ ಪಳಗಿದವರಿಗೆ ಮಾತ್ರ ನಿಜವಾದ ಛಾಯಾ ಛಾಯಾಚಿತ್ರ ಸಿಗುತ್ತದೆ ಎಂದು ಹೇಳಿದರು. ನಂತರ ಛಾಯಾಗ್ರಾಹಕರ ಮಕ್ಕಳು ಪರೀಕ್ಷೆಯಲ್ಲಿ ಹೆಚ್ಚಿನ ಅಂಕ ಪಡೆದವರಿಗೆ ಸನ್ಮಾನಿಸಿ ಗೌರವಿಸುವುದು ತುಂಬಾ ಶ್ಲಾಘನೀಯವಾದದ್ದು. ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಪಿಎಸ್ಐ ಪರೀಕ್ಷೆಗಳನ್ನು ಬರೆಯುವವರು ಯಾರಾದರೂ ಇದ್ದರೆ ನಮ್ಮ ಹತ್ತಿರ ವಿಜಯಪುರದ ಚಾಣಕ್ಯ ಅಕಾಡೆಮಿಯಲ್ಲಿ ಪಿಎಸ್ಐ ಪರೀಕ್ಷೆಗಳನ್ನು ಬರೆಯಲು ಅನುಕೂಲವಾಗುವಂತಹ ನೋಟ್ಬುಕ್ಗಳನ್ನು ತಮಗೆ ಕಲ್ಪಿಸುತ್ತೇವೆ. ಈಗಿನಿಂದಲೇ ಅವುಗಳನ್ನು ಅಭ್ಯಾಸ ಮಾಡಿ ಪರೀಕ್ಷೆಗೆ ಹಾಜರಾದರೆ ತಾವು ಮುಂದೆ ಡಿಗ್ರಿ ಮುಗಿದ ನಂತರ ಪಿಎಸ್ಐ ಪರೀಕ್ಷೆಯನ್ನು ಬರೆಯಲು ಅನುಕೂಲವಾಗುತ್ತದೆ. ಯಾಕೆಂದರೆ ನೀವು ಒಂದೇ ಸಾರಿ ಡಿಗ್ರಿಗೆ ಹೋದಾಗ ಪರೀಕ್ಷೆ ಬರೆದರೆ ಪರೀಕ್ಷಾ ಫಲಿತಾಂಶ ಕಡಿಮೆ ಬರಬಹುದು. ಆದುದರಿಂದ ಈಗಿನಿಂದಲೇ ಆ ಪುಸ್ತಕದ ಅಭ್ಯಾಸ ಮಾಡಿ ಪರೀಕ್ಷೆಯಲ್ಲಿ ಐವತ್ತು, ಅರವತ್ತು, ಎಪ್ಪತ್ತು ಹೀಗೆ ನೂರು ನೂರು ಫಲಿತಾಂಶವರೆಗೆ ಅಂಕ ಪಡೆದರೆ ಮುಂದೆ ಡಿಗ್ರಿಯಲ್ಲಿ ಆರಾಮದಾಯಕವಾಗಿ ಪಿಎಸ್ಐ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿ ಸರ್ಕಾರದಲ್ಲಿ ಉನ್ನತ ಹುದ್ದೆಗೆ ಹೋಗಬಹುದು ಎಂದು ಹೇಳಿದರು.
Photography it's a soft skill, ಎಲ್ಲರಿಗೂ ಬರೋದಿಲ್ಲ ಅದು. ಅದಕ್ಕೆ ಕನ್ನಡದಲ್ಲಿ ಒಂದು ಗಾದೆ ಇದೆ, ಈ ಫೋಟೋಗ್ರಫಿಯಲ್ಲಿ ನಾವು ತಲ್ಲಿಂದ ಆಗ್ಬೇಕು. ನಾನು ಫೋಟೋಗ್ರಫಿ, ನಾನು ಕ್ಯಾಮ್ರಾ ಹಿಡ್ಕೊಂಡು ನಾನು ಪೋಸ್ ಕೊಡ್ಬೋದು, ಬರೋದಿಲ್ಲ. ಅದಕ್ಕೆ ಫೋಟೋಗ್ರಫಿ ಹುದ್ದೆ ಅನ್ನೋದು ಆ, ಸಿಕ್ಕವರಿಗಷ್ಟೇ, ಸಿಕ್ಕವರಿಗಲ್ಲ. ಇದು ಏನು ಸಿಕ್ಕವರಿಗಷ್ಟೇ, ಸಿಕ್ ಸಿಕ್ಕವರಿಗಲ್ಲ. ಆಮೇಲೆ ಈ ಫೋಟೋಗ್ರಫಿಯಲ್ಲಿ ಯಾರು ಮುಳುಗ್ತಾರೆ, ಅದರಲ್ಲಿ ಡೀಪಾಗಿ ಹೋಗ್ತಾರೆ, ಯಾರು ಕಾಣ್ತಾರೆ, ಕಂಡವರಿಗಷ್ಟೇ, ಕಂಡವರಿಗಲ್ಲ. ಏನ್ ಹೇಳಿ, ಫೋಟೋಗ್ರಫಿ ಅನ್ನೋದು ಸಿಕ್ಕವರಿಗಷ್ಟೇ, ಸಿಕ್ಕವರಿಗಲ್ಲ, ಕಂಡವರಿಗಷ್ಟೇ, ಕಂಡವರಿಗಲ್ಲ.
ಅಂದ್ರೆ ಆ ಫೋಟೋಗ್ರಫಿ ಫೀಲ್ಡ್ ಒಳಗೆ ಇಳಿದು ಅದರ ಡೀಪ್ ಅನ್ನ ಅರ್ಥ ಮಾಡಿಕೊಂಡು ಕಾಣಬೇಕು. ಅವನು ಕಂಡಾಗ ಮಾತ್ರ ಅವನಿಗೆ ಅಷ್ಟೇ ಕಾಣುತ್ತೆ. ಈಗ ನಾನು ನಿನ್ನಂಗೆ ಹೊಡ್ಲಿಕ್ಕೆ ಹೋಗಿ ಅಂದ್ರೆ ಬರೋದಿಲ್ಲ, ಅದು ಅದ್ರೊಳಗೆ ಪಳಗಬೇಕು. ಪಳಗಿದವನಿಗೆ ಮಾತ್ರ ಅದು ಅರ್ಥ ಆಗುತ್ತೆ ಅನ್ನೋದ್ರೊಳಗೆ ಈ ಎರಡು ನಾಣ್ಣುಡಿ ಫೋಟೋಗ್ರಾಫರ್ಸ್ ಲಾಗು ಆಗುತ್ತೆ ಅಥವಾ ಅದು ಸಮೀಪ ಇದೆ ಅಂತ ಹೇಳಿ ನಾನು ಅನ್ಸ್ಕೊ ಅನ್ಕೊಳ್ಳುತ್ತಾ ಇದೇ ಒಂದು ಸಂದರ್ಭದಲ್ಲಿ ಈಗೇನು ವಿದ್ಯಾರ್ಥಿಗಳು ತೇರ್ಗಡೆ ಆಗಿದ್ದಾರೆ, ಎಂಬತ್ತು ಎಂಬತ್ತೈದು ಪ್ರತಿಶತ ತೆಗೆದಿದ್ದಾರೆ. ಕಾಂಪಿಟೆನ್ಸಿ ಲೆವೆಲ್ ಜಾಸ್ತಿ ಇದೆ, ಜಾಸ್ತಿ ಓದ್ರಿ. ಹಾಗಾಗಿ ಅದ್ರ ಜೊತೆಗೇನೆ ನಮ್ಮ ಪಿ ಎಸ್ ಐ ಎಕ್ಸಾಮ್ಸ್ ಯಾರಾದರೂ ಬರೆದಿದ್ರೆ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಯಾರಾದರೂ ಬರೆಯೋರಿದ್ರೆ, ನನ್ನ ಕಡೆಯಿಂದ ಒಂದು ಎರಡು ಬುಕ್ಸ್ ಇದಾವೆ, ಒಂದು ಟೂ ತೌಸಂಡ್ ರುಪೀಸ್ ಒಂದೊಂದು ಬುಕ್ಸ್ ಇದಾವೆ. ಅವು ಎರಡು ಬುಕ್ಸ್ ನೀವು ಸಾಯಂಕಾಲ ಬಂದು ಕಲೆಕ್ಟ್ ಮಾಡ್ರಿ, ಅಕ್ಬರ್ ನಾನು ಅದನ್ನು ಕೊಡ್ತೇನೆ. ಅದು ಕೇವಲ ಸಾಂಕೇತಿಕ. ಅದೇನಪ್ಪ ಅಂತಂದ್ರೆ ಜಸ್ಟ್ ನೀವು ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ರಿ. ಆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಬುಕ್ ನೀವು ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಯಾವ ರೀತಿ ಕ್ವಶನ್ಸ್ ಬರ್ತವೆ, ಯಾವ ರೀತಿ ನಾವು ಎಕ್ಸಾಮ್ಸ್ ಅನ್ನ ಬರೀಬೇಕು. ಈಗ ಫಸ್ಟ್ ಏನಾಗುತ್ತೆ, ಡಿಗ್ರಿ ಮುಗಿದ ತಕ್ಷಣ ನಾವು ಎಕ್ಸಾಮ್ ಅಪಿಯರ್ ಆಗ್ತೀವಿ. ಹಾಗೆ ಮಾಡಬಾರ್ದು. ನೀವು ಟೆಂತ್ ಆದ ನಂತರ, ಪಿ ಯು ಸಿ ಆದ ನಂತರ ಡಿಗ್ರಿ ಕಲಿಯುವಾಗ ಎಕ್ಸಾಮ್ಸ್ಗಳನ್ನ ಬರ್ಕೊಂತ ಹೋದ್ರೆ ಏನಾಗುತ್ತೆ, ನಿಮಗೆ ನಾಲೆಜ್ ಬರುತ್ತೆ. ಈಗ ಫಸ್ಟ್ ಪಿ ಯು ಸಿಯಲ್ಲಿ ನೀವು ಎಕ್ಸಾಮ್ ಬರೆದ್ರೆ ನೂರಕ್ಕೆ ಜಸ್ಟ್ ಐವತ್ತೇ ಮಾರ್ಕ್ಸ್ ಬರಲಿ. ನೆಕ್ಸ್ಟ್ ಸೆಕೆಂಡ್ ಟೈಮ್ ನೀವು ಅಪಿಯರ್ ಆದಾಗ ಅರವತ್ತು ಮಾರ್ಕ್ಸ್ ಬೀಳ್ತವೆ. ನೆಕ್ಸ್ಟ್ ಓದ್ಕೊಂತ ನೀವು ಎಕ್ಸಾಮ್ ಬರ್ಕೊಂತ ಹೋದಾಗ ಎಪ್ಪತ್ತು, ಎಂಬತ್ತು, ತೊಂಬತ್ತು, ಆಮೇಲೆ ನೀವೇನು ಮಾಡ್ತೀರಿ, ಆ ಪಾ ಎಕ್ಸಾಮ್ಸ್ಗಳನ್ನ ಪಾಸ್ ಮಾಡಿ ಯಶಸ್ಸಾಗ್ತೀರಿ. ನಾವೇನ್ ಮಾಡ್ಬಿಡ್ತೀವಿ ನೋಡ್ರಿ, ಎಲ್ಲರೂ ತಪ್ಪು ಮಾಡ್ತೀವಿ, ಡಿಗ್ರಿ ಆದ ನಂತರನೇ ಫಸ್ಟ್ ಎಕ್ಸಾಮ್ ಬರಿತೀವಿ. ಆವಾಗ ಮತ್ತೆ ನಮ್ದು ಪರ್ಸೆಂಟೇಜ್ ಏನಾಗುತ್ತೆ, ಕಡಿಮೆ ಆಗ್ಕೊಂತದೆ. ಆದ ಕಾರಣ ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತು ಏನಂತಂದ್ರೆ, ಈಗ್ಲಿಂದಲೇ ನೀವು ಎಕ್ಸಾಮ್ಸ್ ಅನ್ನ ಅಪಿಯರ್ ಹಾಕೊಂತ ಹೋದಾಗ ನಿಮಗೇನಾಗುತ್ತೆ, ಕಾನ್ಫಿಡೆನ್ಸ್ ಬರುತ್ತೆ, ಎಫಿಷಿಯನ್ಸಿ ಜಾಸ್ತಿ ಆಕೋಂತ ಹೋಗುತ್ತೆ. ಆವಾಗ ನೀವು ತೇರ್ಗಡೆ ಆಗ್ಬೇಕಂತ ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತು.
ನಂತರ ಕೆಲವು ಹಿರಿಯ ಛಾಯಾಗ್ರಾಹಕರು ವಿಶ್ವ ಛಾಯಾಗ್ರಾಹಕರ ದಿನಾಚರಣೆಯ ಬಗ್ಗೆ ಮಾತನಾಡಿದರು. ಛಾಯಾಗ್ರಾಹಕರ ವಿದ್ಯಾರ್ಥಿಗಳಿಗೆ ಹಾಗೂ ಸಂಘದಲ್ಲಿ ಅವಿಸ್ಮರಣೀಯ ಸೇವೆ ಸಲ್ಲಿಸಿದ ಮತ್ತು ಸಂಘದ ಮಾಜಿ ಸದಸ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ನಂತರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಅಕ್ಬರ್ ಅವರು ಮಾತನಾಡಿ, ಮೂರನೇ ಬಾರಿಗೆ ನನ್ನನ್ನು ನಗರ ಸಂಘದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ತಮಗೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ. ನನ್ನೊಬ್ಬನಿಂದಲೇ ಸಂಘದಲ್ಲಿ ಏನು ಮಾಡಲು ಸಾಧ್ಯವಿಲ್ಲ. ಹಿರಿಯರ ಮಾರ್ಗದರ್ಶನ ಮತ್ತು ಸಂಘದ ಸರ್ವ ಸದಸ್ಯರ ಸಹಕ ಸಹಾಯ ಸಹಕಾರದಿಂದ ಮಾತ್ರ ಸಾಧ್ಯವಾಗಿದೆ. ಸಂಘದಲ್ಲಿ ಅಧ್ಯಕ್ಷ ಸ್ಥಾನ ಎಂಬುದು ಒಂದು ಸ್ಥಾನವಷ್ಟೇ. ಇಲ್ಲಿ ಸರ್ವರೂ ಅಧ್ಯಕ್ಷರೇ. ಇಲ್ಲಿ ಸ್ಥಾನ ಮುಖ್ಯವಲ್ಲ, ಸಂಘದ ಸಂಘಟನೆ ಮಾಡುವುದು ಮುಖ್ಯವಾಗಿದೆ. ಅದೇ ರೀತಿಯಲ್ಲಿ ಸರ್ವರು ಸಹಿತ ಒಗ್ಗೂಡಿಕೊಂಡು ಸಂಘದ ಚಟುವಟಿಕೆಗಳಲ್ಲಿ ಸಂಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವುದು ಸರ್ವ ಸದಸ್ಯರನ್ನು ಕಂಡರೆ ನನಗೆ ಆನೆ ಬಲ ಬಂದಂತಾಗಿದೆ. ಇದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಸ್ವಲ್ಪ ಸಾಮಾಜಿಕ ಸೇವೆಯಲ್ಲಿ ಸಂಘದಿಂದ ಗುರುತಿಸಿಕೊಳ್ಳಬೇಕಾಗಿದೆ. ಅದಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರವೂ ಮುಖ್ಯವಾಗಿದೆ ಎಂದು ಹೇಳಿದರು. ಯಾಕೆಂದರೆ ನಮ್ಮ ಛಾಯಾಗ್ರಾಹಕರಲ್ಲಿ ಈಗಾಗಲೇ ಕೆಲವು ವ್ಯಕ್ತಿಗಳು ಸಾಮಾಜಿಕ ಸೇವೆಯಲ್ಲಿ ನಿರತರಾಗಿರುತ್ತ ನಿರತರಾಗಿರುತ್ತಾರೆ. ಕೆಲವರು ಮಾಧ್ಯಮ ಕ್ಷೇತ್ರ, ಶೈಕ್ಷಣಿಕ ಕ್ಷೇತ್ರ, ರಕ್ತದಾನ ಕ್ಷೇತ್ರ, ಕ್ರೀಡಾ ಕ್ಷೇತ್ರ, ಕಡುಬಡವರಿಗೆ ಸಹಾಯ ಸಹಕಾರ, ಗುಪ್ತದಾನ ಗುಪ್ತದಾನಿಗಳಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವೆಲ್ಲ ನಮ್ಮ ಸಂಘಕ್ಕೆ ಗೌರವ, ಹೆಮ್ಮೆಯ ವಿಷಯಗಳಾಗಿವೆ. ಇಂಥವರನ್ನು ಗುರುತಿಸಿ ಅವರನ್ನು ಮುಖ್ಯವಾಹಿನಿಗೆ ಪರಿಚಯಿಸುವಂತ ಕೆಲಸ ಮಾಡಬೇಕಾಗಿದೆ. ಇದಕ್ಕೆಲ್ಲ ತಮ್ಮ ಸಲಹೆ ಸೂಚನೆಗಳು ಮುಖ್ಯವಾಗಿವೆ ಎಂದು ಹೇಳಿದರು. ಹಾಗೆಯೇ ನಮ್ಮ ಸಂಘದ ಕರೆ ಕರೆಯನ್ನು ಮನ್ನಿಸಿ ಏಳು ತಾಲೂಕಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು ಹಾಗೂ ಸರ್ವ ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಯಶಸ್ವಿಗೊಳಿಸುವುದಕ್ಕೆ ಸರ್ವರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದು ಹೇಳಿದರು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ರಾಯಚೂರಿನ ಗಾನಕೋಗಿಲೆ ಎಂದೇ ಕೀರ್ತಿ ಹೊಂದಿದ ಶ್ರೀಮತಿ ಮಹಾಲಕ್ಷ್ಮಿ ಅವರು ವಿಘ್ನ ವಿನಾಶಕನ ಪ್ರಾರ್ಥನಾ ಗೀತೆಯನ್ನು ಪ್ರಸ್ತುತಪಡಿಸಿ ಛಾಯಾಗ್ರಾಹಕರನ್ನು ಸಂಗೀತ ಮುಕ್ತ ಮಂತ್ರಮುಗ್ಧರನ್ನಾಗಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಛಾಯಾಗ್ರಾಹಕ ಸಂಘದ ಜಿಲ್ಲಾಧ್ಯಕ್ಷರಾದ ರಾಜು ಎಂ ಎಲ್ಲೂರ್, ಶರಣಬಸವ ಹಿರೇಮಠ ಕೆಪಿಎ ಮಾಜಿ ನಿರ್ದೇಶಕರು, ಸೈಯದ್ ಹಮೀರ್ ಹುಸೇನ್ ಬಾಬಾ ಜಿಲ್ಲಾ ಮಾಜಿ ಅಧ್ಯಕ್ಷರು, ಶ್ರೀನಿವಾಸ್ ಇನಾಮದಾರ್ ಕೆಪಿಎ ಮಾಜಿ ನಿರ್ದೇಶಕರು, ಮಲ್ಲಿಕಾರ್ಜುನ್ ಪಾಟೀಲ್ ನಗರದ ನಗರ ಸಂಘದ ಮಾಜಿ ಅಧ್ಯಕ್ಷರು, ಹರೀಶ್ ಯಾದವ್ ನಗರ ಸಂಘದ ಪ್ರಧಾನ ಕಾರ್ಯದರ್ಶಿಗಳು, ಮುದಿರ್ ಜಮಾಲ್ ಗೌರವಾಧ್ಯಕ್ಷರು, ಮಂಜುನಾಥ್ ಸಂಘದ ಮಂಜುನಾಥ್ ಸಂಘದ ಖಜಾಂಚಿಗಳು, ಏಳು ಏಳು ತಾಲೂಕಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಸರ್ವ ಪದಾಧಿಕಾರಿಗಳು, ನಗರ ಸಂಘದ ಸರ್ವ ಪದಾಧಿಕಾರಿಗಳು, ಗ್ರಾಮಾಂತರದ ಹಾಗೂ ಹಿರಿಯ ಕಿರಿಯ ಛಾಯಾಗ್ರಾಹಕರು ಉಪಸ್ಥಿತರಿದ್ದರು.